ನಮಸ್ಕಾರ ಎಲ್ಲರಿಗೂ. ಎಂದಿನಂತೆ ಇವತ್ತು ಕೂಡ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಅಂತ ಹೇಳಿ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಿನ್ನೆಗೂ ಇವತ್ತಿಗೂ ಪ್ರೈಸ್ ಅಲ್ಲಿ ಬೇಜಾರಿನ ಸಂಗತಿ ಅಂತ ಹೇಳ್ಬೋದು. ಸೊ ಸಂಪೂರ್ಣವಾಗಿ ವಿಡಿಯೋ ನೋಡಿ, ಯಾವ ಯಾವ ಬೆಲೆ ಎಷ್ಟು ಏರಿಕೆ ಆಗಿದೆ, ಇಳಿಕೆ ಆಗಿದೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಪ್ಲೀಸ್ ಮಾಡಿ, ನಮಗೂ ಕೂಡ ಬಹಳ ಹೆಲ್ಪ್ ಆಗುತ್ತೆ. ಸೊ ನಿನ್ನೆಗೂ ಇವತ್ತಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡೋಣ. ಯೂಶಲಿ ಎಲ್ಲರೂ ಖರೀದಿ ಮಾಡುವಂತ ಫಸ್ಟ್ 22 ಕ್ಯಾರೆಟ್ ಗೋಲ್ಡ್ನ ನಾವು ನೋಡ್ಕೊಳ್ಳೋಣ. 22 ಕ್ಯಾರೆಟ್ ಚಿನ್ನ ಇವತ್ತು ಬೆಂಗಳೂರಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಒಂದು ಗ್ರಾಮ್ಗೆ 6,710 ರೂಪಾಯಿ ಇದೆ. ನಿನ್ನೆ 6,660 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 67,100 ರೂಪಾಯಿ ಇದೆ. ನಿನ್ನೆ 66,600 ರೂಪಾಯಿ ಇತ್ತು. ಸೊ 22 ಕ್ಯಾರೆಟ್ ಚಿನ್ನದಲ್ಲಿ ನಿಮ್ಗೆ 50 ರೂಪಾಯಿ ಏರಿಕೆ ಆಗಿದೆ ನಿನ್ನೆಗೂ ಇವತ್ತಿಗೂ. ಮೊನ್ನೆಯಿಂದನೂ ಏರಿಕೆ ಆಗ್ತಿದೆ, ಇಳಿಕೆ ಆಗ್ತಿದೆ, ಏರಿಕೆ ಆಗ್ತಿದೆ, ಇಳಿಕೆ ಆಗ್ತಿದೆ. ಈ ಮಾರ್ಕೆಟ್ ಹೆಂಗೆ ಅಂತ ಹೇಳಿದ್ರೆ ಇದು ಸ್ಟಾಕ್ ಮಾರ್ಕೆಟ್ ತರ ಇದ್ದಂಗೆ. ನಿಮ್ಗೆ ಚಿನ್ನ ಬೆಳ್ಳಿ ಯಾವಾಗ ಬೇಕೋ ಏರ್ಕೋಬಹುದು, ಯಾವಾಗ ಬೇಕೋ ಬೀಳ್ಬೋದು, ಏನೂ ನಾವು ಕನ್ಸಿಡ್ರೇಷನ್ ಮಾಡೋದಿಕ್ ಆಗೋದಿಲ್ಲ. ಸೊ ಇವಾಗ 50 ರೂಪಾಯಿ 22 ಕ್ಯಾರೆಟ್ ಅಲ್ಲಿ ಜಾಸ್ತಿ ಆಗಿದೆ. 24 ಕ್ಯಾರೆಟ್ ಚಿನ್ನನ ನೋಡೋಣ. ಪ್ಯೂರ್ ಚಿನ್ನ ಇದು. ಇದು ನಿಮ್ಗೆ ಗ್ರಾಮ್ಗೆ 7,320 ರೂಪಾಯಿ ಇದೆ. ಹಾಗೇನೆ ನಿನ್ನೆ 7,265 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 73,200 ರೂಪಾಯಿ ಇದೆ. ನಿನ್ನೆ 72,650 ರೂಪಾಯಿ ಇದೆ. ಇದರಲ್ಲಿ ನಮ್ಗೆ 55 ರೂಪಾಯಿ ಇನ್ಕ್ರಿಮೆಂಟ್ ಆಗಿರೋದನ್ನ ನೋಡ್ತಾ ಇದೀವಿ. ಸೊ 24 ಕ್ಯಾರೆಟ್ ಚಿನ್ನ ಕೂಡ ಇವತ್ತು ಬೆಲೆ ಏರಿಕೆ ಆಗಿದೆ 55 ರೂಪಾಯಿ. ಮುಂದಿಂದು 18 ಕ್ಯಾರೆಟ್ ಚಿನ್ನ 5,490 ರೂಪಾಯಿ ಇವತ್ತು ಗ್ರಾಮಿಗಿದೆ. ನಿನ್ನೆ 5,449 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 54,900 ರೂಪಾಯಿ, ನಿನ್ನೆ 54,490 ರೂಪಾಯಿ ಇತ್ತು. ಇದರಲ್ಲಿ ನಿಮ್ಗೆ 41 ರೂಪಾಯಿ ಬೆಲೆ ಏರಿಕೆ ಆಗಿರುವಂತದ್ದು. ಸೊ ಒಟ್ಟಾರೆ ಇವತ್ತು ನಮಗೆ ಒಂದು 55 ಆಗಿದೆ, ಒಂದು 50 ಆಗಿದೆ, ಒಂದು 49 ರೂಪಾಯಿ ಆಗಿರುವಂತದ್ದು. ಸೊ ಇವಾಗ ಚಿನ್ನ 18 ಕ್ಯಾರೆಟ್ ಇಂದ ಹಿಡಿದು ನಿಮ್ಗೆ 24 ಕ್ಯಾರೆಟ್ ಚಿನ್ನದವರೆಗೂ ಇವತ್ತು ಬೆಲೆ ಏರಿಕೆ ಆಗಿರುವಂತದ್ದು. ಸೊ ಸಡನ್ ಆಗಿ ನೆನ್ನೆ ಆಕ್ಚುಲಿ ಡೌನ್ ಆಗಿತ್ತು, ಬಟ್ ಇವಾಗ ಸಡನ್ ಆಗಿ ಚಿನ್ನದ ಬೆಲೆ ಕೂಡ ಏರಿಕೆ ಆಗಿದೆ. ಸೊ ನೆಕ್ಸ್ಟ್ ನೋಡೋಣ, ಬೆಳ್ಳಿಯ ದರ ನೋಡೋಣ ನಾವು. ಇವತ್ತು ಗ್ರಾಮ್ ಇದೆ ನಿಮ್ಗೆ 82 ರೂಪಾಯಿ 50 ಪೈಸಾ ಇದೆ. ಅದೇ 1 ಕೆಜಿಗೆ ನಿಮ್ಗೆ 82,500 ರುಪೀಸ್ ಇದೆ. ಬೆಳ್ಳಿ ನಿಮ್ಗೆ 3.5 ರೂಪಾಯಿ ಕಮ್ಮಿ ಆಗಿದೆ ನಿನ್ನೆಗೂ ಇವತ್ತಿಗೂ. 86 ಇತ್ತು, 84 ಆಯ್ತು, 82 ಆಯ್ತು, ಇವಾಗ 83ಕ್ಕೆ ಬಂದಿದೆ. ಇದು 80ರಿಂದ 85ರೊಳಗಡೆನೆ ಆಟ ಆಡ್ತಾ ಇದೆ. ಅದು ಬಿಟ್ಟು ಎಕ್ಸಸ್ ಆಗಿ ಹೋಗ್ತಿಲ್ಲ. 5 ರೂಪಾಯಿ ಒಳಗೇನೆ ಏರುಪೇರು ಏರುಪೇರು ಬರ್ತಾ ಇರುವಂತದ್ದು. ಸೊ ನೆನ್ನೆ ಕಂಪೇರ್ ಮಾಡಿದ್ರೆ 3.5 ರೂಪಾಯಿ ಇವತ್ತು ಮಾರ್ಕೆಟಲ್ಲಿ ಇಳಿದಿರುವಂತದ್ದು. ಸೊ ಬೇಸಿಕಲಿ ನಾನು ಹೇಳುವಂತ ವಿಚಾರ, ನಿಮ್ಗೆ ಮಾರುಕಟ್ಟೆಯ ಬೆಲೆ ನೀವು ಅಂಗಡಿಯಲ್ಲಿ ಮಾಡಿಸ್ಕೊಂಡಾಗ ಅವರು ನಿಮ್ಗೆ ಹೆಚ್ಚು ಕಮ್ಮಿ ಖಂಡಿತವಾಗ್ಲೂ ಹೇಳ್ತಾರೆ. ಯಾಕಂದ್ರೆ ನೀವು ಎಲ್ಲಿ ಮಾಡಿಸ್ಕೋತೀರಾ, ಯಾರ ಹತ್ರ ಮಾಡಿಸ್ಕೋತೀರಾ, GST, making charge, wastage charge ಅದೆಲ್ಲಾನು additional ಖಂಡಿತವಾಗ್ಲೂ ಇರುತ್ತೆ. ನಾನು ಪರ್ಫೆಕ್ಟ್ ಆಗಿ ಮಾರುಕಟ್ಟೆಯ ಬೆಲೆ ಹೇಳ್ತಾ ಇರೋದು ಕ್ಲಿಯರ್ ಮಾಡ್ತಾ ಇದ್ದೀನಿ ನಾನು. ಸೊ ಇವತ್ತು ಮಾರುಕಟ್ಟೆಯಲ್ಲಿ ಇಷ್ಟಿರುವಂಥದ್ದು. ಸೊ ನೀವು ಚಿನ್ನ ಖರೀದಿ ಮಾಡ್ಬೇಕು ಅಂತ ಹೇಳಿದ್ರೆ ಇವಾಗ ಸ್ವಲ್ಪ ಡಿಸಪಾಯಿಂಟ್ ಆಗಿರ್ತಾರೆ, ಯಾಕಂದ್ರೆ ಚಿನ್ನದ ಬೆಲೆ ಏರಿಕೆ ಆಗಿದೆ ಇವತ್ತು 50 ರೂಪಾಯಿ. ನಿನ್ನೆ 10 ರೂಪಾಯಿ ಏರಿಕೆ ಆಗಿತ್ತು, ಬಟ್ ಇವತ್ತು 50 ರೂಪಾಯಿ ಏರಿಕೆ ಆಗಿದೆ. ಸೊ ಇನ್ನೊಂದ್ ಸ್ವಲ್ಪ ದಿನ ಕಾದ್ ನೋಡೋಣ ಚಿನ್ನ ಬೆಳ್ಳಿ ದರ ಹೇಗಾಗುತ್ತೆ ಅಂತ ಹೇಳಿ. ಸೊ ದಿನ ಇದೇ ರೀತಿ ಗೋಲ್ಡ್ ಸಿಲ್ವರು ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀನಿ ನಿಮ್ಗೆ. ಇದರಿಂದ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.